ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನಾ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ ಹಣ ಇವತ್ತು ಬಿಡುಗಡೆ ಆಗುತ್ತೆ ಅಂತ ಹೇಳ್ಬಿಟ್ಟು ಸರ್ಕಾರದಿಂದನೇ ಲೇಟೆಸ್ಟ್ ಆಗಿ ಅಪ್ಡೇಟನ್ನು ಕೊಟ್ಟಿದ್ರು. ಬಟ್ ಆದರೆ ಇವತ್ತು ಹಣ ಬಿಡುಗಡೆ ಆಗಿಲ್ಲ, ಮತ್ತೆ ಹಣ ಬಿಡುಗಡೆ ಮಾಡುವಂಥ ದಿನಾಂಕನ ಮುಂದೂಡಿದ್ದಾರೆ. ಹಾಗಾದರೆ ಹಣ ಯಾವಾಗ ಬರುತ್ತೆ, ಇದೇ ತಿಂಗಳಲ್ಲಿ ಬರುತ್ತೋ ಇಲ್ವೋ, ಯಾವಾಗ ಬರುತ್ತೆ, ಯಾವ ಡೇಟಿಗೆ ಫಿಕ್ಸ್ ಮಾಡಿದ್ದಾರೆ, ಎಲ್ಲ ಇವತ್ತಿನ ವಿಡಿಯೋದಲ್ಲಿ ಫುಲ್ ಇನ್ಫಾರ್ಮೇಷನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೃಹಲಕ್ಷ್ಮಿ ಯೋಜನಾ ಹಣಕ್ಕೋಸ್ಕರ ಸತತವಾಗಿ 3 ತಿಂಗಳಿಂದನೂ ಕೂಡ ವೆಯ್ಟ್ ಮಾಡ್ತಾನೆ ಇದ್ದಾರೆ ಫಲಾನುಭವಿಗಳು. ಇವತ್ತು ಕೊಡ್ತೀನಿ, ನಾಳೆ ಕೊಡ್ತೀನಿ, ಪ್ರತಿ ಸರಿನೂ ಕೂಡ ಇದೇ ರೀತಿ ಹೇಳ್ತಾ ಇದ್ದಾರೆ. ಈ ವಾರ ಕೊಟ್ಬಿಡ್ತೀವಿ, 2 ದಿನದಲ್ಲಿ ಕೊಡ್ತೀವಿ, 3 ದಿನದಲ್ಲಿ ಕೊಡ್ತೀವಿ, ಆ ಹಬ್ಬಕ್ಕೆ ಕೊಡ್ತೀವಿ, ಈ ಹಬ್ಬಕ್ಕೆ ಕೊಡ್ತೀವಿ, ಎಲ್ಲ ಡೇಟುಗಳು ಕೂಡ ಮುಗ್ದೋಯ್ತು. ಇವಾಗ ನಿನ್ನೆ ಹೇಳಿದರು ಇವತ್ತು ಬಿಡುಗಡೆ ಮಾಡ್ತೀವಿ, ಇವತ್ತು 4,000 ಕೂಡ ಫಲಾನುಭವಿಗಳ ಖಾತೆಗೆ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಸರ್ಕಾರದಿಂದನೇ ಲೇಟೆಸ್ಟಾಗಿ ಅಪ್ಡೇಟ್ ಬಂದು ಇವತ್ತು ಬೆಳಗ್ಗೆಯಿಂದನೇ ಬಿಡುಗಡೆ ಮಾಡ್ತೀವಿ, ಇವತ್ತು ಒಂದು ಕಂತನ್ನ ಹಾಕ್ತೀವಿ, ಇನ್ನೊಂದು 2-3 ದಿನ ಬಿಟ್ಟು ಇನ್ನೊಂದು ಕಂತನ್ನ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಅವರೇನೆ ಸ್ವತಃ ತಿಳಿಸಿದ್ರು. ಬಟ್ ಆದರೆ ಇವಾಗ ಮತ್ತೆ ಆ ಒಂದು ಡೇಟನ್ನು ಬದಲಾವಣೆ ಮಾಡಿದ್ದಾರೆ. ಇವತ್ತು ಪಾಪ ಫಲಾನುಭವಿಗಳು ಬೆಳಗ್ಗೆಯಿಂದನೂ ವೆಯ್ಟ್ ಮಾಡ್ತಾನೆ ಇದ್ದಾರೆ. ಯಾಕಂತಂದರೆ ಅವರೇ ಹೇಳಿದ್ದಲ್ವ ಇವತ್ತು ಹಣ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಸೊ ಬೆಳಗ್ಗೆಯಿಂದನೂ ಸತತವಾಗಿ ವೆಯ್ಟ್ ಮಾಡ್ತಾನೆ ಇದ್ದಾರೆ. 10 ಗಂಟೆಗೆ ಬರುತ್ತಾ, 11 ಗಂಟೆಗೆ ಬರುತ್ತಾ, 12 ಗಂಟೆಗೆ ಬರುತ್ತಾ, ನನಗಂತೂ ಕಮೆಂಟ್ಸ್ ಬರ್ತಾನೆ ಇದ್ದಾವೆ, ಮೇಡಮ್ ಇನ್ನೂ ಕೂಡ ಹಣ ಬರಲಿಲ್ಲ, ಯಾವಾಗ ಬರುತ್ತೆ, ವೆಯ್ಟ್ ಮಾಡ್ತಾನೆ ಇದ್ದೀವಿ ಬೆಳಗ್ಗೆಯಿಂದನೂ ಅಂತ ಹೇಳ್ಬಿಟ್ಟು ಕೇಳ್ತಾನೆ ಇದ್ದಾರೆ. ಸರ್ಕಾರ ಯಾಕೆ ಈ ರೀತಿ ಮಾಡ್ತಾ ಇದೆಯಾ ಅಂತ ಖಂಡಿತವಾಗ್ಲೂ ಗೊತ್ತಿಲ್ಲ. ಇವಾಗ ಇವತ್ತು ಹಾಕ್ತೀನಿ 2 ಕಂತಿನ ಹಣನ ಅಂತ ಹೇಳಿದರು, ಇವಾಗ ಮತ್ತೆ ಆ ಒಂದು ದಿನಾಂಕನ ಮುಂದೂಡ್ಬಿಟ್ಟಿದ್ದಾರೆ. ನಿಜವಾಗ್ಲೂ ಮಹಿಳೆಯರಿಗೆ ಇಲ್ಲಿ ವೆಯ್ಟ್ ಮಾಡಿ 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 ಬೇಜಾರಾಗಿದೆ ಅಂತಲೇ ಹೇಳ್ಬೋದು. ಬಟ್ ಕೊಡ್ತೀವಿ, ನಾವೇನು ಮೋಸ ಮಾಡಲ್ಲ, ನಾವು ಹೇಗೆ ಹೇಳಿದ್ದೀವಿ ಆ ರೀತಿಯಾಗಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಇಲ್ಲಿ ಸರ್ಕಾರದಿಂದ ತಿಳಿಸ್ತಾರೆ. ಬಟ್ ಬರೀ ಹೇಳೋದಷ್ಟೇ ಮಾಡ್ತಾ ಇದ್ದಾರೆ ಹೊರತು ಹಣನೇ ಬಿಡುಗಡೆ ಮಾಡ್ತಾ ಇಲ್ಲ. ಅಟ್ಲೀಸ್ಟು ಇವಾಗ ಏನು 6,000 ಕೊಡಬೇಕಲ್ವ, 3 ಕಂತಿನ ಹಣನ ಕೊಡಬೇಕು, 3 ಕಂತಿನ ಹಣನೂ ಕೂಡ ಒಟ್ಟಿಗೆ ಹಾಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಖಂಡಿತವಾಗ್ಲೂ 3 ಕಂತಿನ ಹಣನ ಇವ್ರು ಖಂಡಿತವಾಗ್ಲೂ ಹಾಕಲ್ಲ. ನಿನ್ನೆ ಲೇಟೆಸ್ಟಾಗಿ ಅಪ್ಡೇಟ್ ಕೊಟ್ಟರು, ಇವತ್ತು ಒಂದು ಕಂತಿನ ಹಣ ಬಿಡುಗಡೆ ಮಾಡ್ತೀವಿ, ಇನ್ನೂ ಒಂದು ಕಂತಿನ ಹಣನ 3-4 ದಿನ ಬಿಟ್ಟು ಮಾಡ್ತೀವಿ, ಇನ್ನೂ ಒಂದು ಕಂತಿನ ಹಣನ ಮುಂದಿನ ತಿಂಗಳಲ್ಲಿ ಕೊಡ್ತೀವಿ ಅಂತ ತಿಳಿಸಿದ್ರು. ಸೊ ಅಟ್ಲೀಸ್ಟ್ ಹೇಳ್ದಾಗೆ ಇವತ್ತು ಒಂದು ಕಂತಿನಾದರೂ ಕೂಡ ಹಾಕ್ಬೋದಿತ್ತಲ್ವ, ಎಷ್ಟೋ ಖುಷಿ ಆಗ್ತಿತ್ತು ಫಲಾನುಭವಿಗಳಿಗೆ. ಹಣ ಆಲ್ರೆಡಿ ಬಿಡುಗಡೆ ಆಗಿದೆ, ಹಣಕಾಸು ಇಲಾಖೆಯಿಂದ ಆಲ್ರೆಡಿ ಪಂಚಾಯತಿಗೆ ಹೋಗಿದೆ, ಇವಾಗ ಹೊಸದಾಗಿ ಪ್ರೋಸೆಸ್ ಸ್ಟಾರ್ಟ್ ಆಗಿರೋದ್ರಿಂದ ಪಂಚಾಯತಿಗೆ ಹೋಗಿದೆ. ಸೊ ಹಣ ಪಂಚಾಯತಿಯಿಂದನೂ ಕೂಡ DBTಗೆ ನಾವು ಆಲ್ರೆಡಿ ಕೊಟ್ಟಾಗಿದೆ, ಇವತ್ತು ಬಂದ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನಿನ್ನೆ ತಿಳಿಸಿದ್ರು. ಬಟ್ ಇವಾಗ ಹೇಳ್ತಾ ಇದ್ದಾರೆ ನೋಡ್ತೀವಿ, ಅದು ಹಣ ಬದಲಾವಣೆ ಪ್ರೋಸೆಸ್ನ ಬದಲಾವಣೆ ಮಾಡಿದ್ದೀವಲ್ವ, ಅದು ಪ್ರೋಸೆಸ್ ಯಾವ ರೀತಿ ಇದೆ, ಯಾವ ರೀತಿ ವರ್ಕ್ ಆಗುತ್ತೆ, ತುಂಬ ಲೇಟ್ ಆಗುತ್ತೋ ಇಲ್ವೋ ನೋಡ್ತೀವಿ, ಒಂದು ಸರಿ ನೋಡ್ತೀವಿ. ಕರೆಕ್ಟಾಗಿ ಏನು ಕೂಡ ಅದು ವರ್ಕು ಪ್ರೋಸೆಸ್ ಆಗಲಿಲ್ಲ ಅಂತಂದರೆ ಮತ್ತು ಮುಂದಿನ ಸರಿಯಿಂದ ನೆಕ್ಸ್ಟ್ ಅದೇ ಇದೆಯಲ್ಲ, ಮತ್ತೆ ನಮ್ಮ ಹಣಕಾಸು ಇಲಾಖೆಯಿಂದ ನಮ್ಮ ಇಲಾಖೆಗೆ ಬರುತ್ತೆ, ನಮ್ಮ ಇಲಾಖೆಯಿಂದ DBT ಮುಖಾಂತರ ಟ್ರೆಜರಿಗೆ ಈ ರೀತಿಯೇ ಪ್ರೋಸೆಸ್ ಮಾಡ್ತೀವಿ, ಇದು ಒಂದು ಸರಿ ನೋಡ್ತೀವಿ, ಲೇಟ್ ಆಗುತ್ತಾ ಬೇಗ ಆಗುತ್ತಾ ಅಂತ ಹೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಇವಾಗ ತಿಳಿಸ್ತಾ ಇದ್ದಾರೆ.
ಇನ್ನು ಹಣನೂ ಕೂಡ ಅಷ್ಟೇ, ಇವತ್ತು ಕೊಡ್ತೀವಿ ಅಂತ ಹೇಳಿ ನಿಜವಾಗ್ಲೂ ಮೋಸ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ಪ್ರತಿ ಸರಿನೂ ಇದೇ ಥರ ಅಪ್ಡೇಟ್ ಕೊಡ್ತಾರೆ. ಒಂದು ವಾರ ಬಿಟ್ಟು ಕೊಡ್ತೀವಿ, ಸಂಕ್ರಾಂತಿ ಹಬ್ಬ ಕೊಡ್ತೀವಿ, ಹೊಸ ವರ್ಷಕ್ಕೆ ಕೊಡ್ತೀವಿ, 3 ದಿನ ಬಿಟ್ಟು ಕೊಡ್ತೀವಿ, ಈ ರೀತಿ ಹೇಳ್ಕೊತಾ ಬರ್ತಾನೆ ಇದ್ದಾರೆ. ಅಟ್ಲೀಸ್ಟ್ ಈ ತಿಂಗಳು ಎಂಡು ಅಷ್ಟರಲ್ಲಾದರೂ ಕೊಡ್ತಾರಾ ಅಂತ ವೆಯ್ಟ್ ಮಾಡಿದ್ದೀವಿ. ಇವಾಗ ಮತ್ತೆ ಹೇಳ್ತಾ ಇದ್ದಾರೆ ಇನ್ನೊಂದು 3-4 ದಿನದಿಂದ 8ರಿಂದ 10 ದಿನದೊಳಗಡೆ ನಿಮ್ಮ ಖಾತೆಗಳಿಗೆ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಅಂತಂದರೆ ಆಲ್ಮೋಸ್ಟ್ ಈ ತಿಂಗಳು ಕೂಡ ಬರ್ತಾ ಇಲ್ಲ. ಅವರು ಹೇಳ್ತಾ ಇರೋದು, ನೆಗ್ಲೆಕ್ಟ್ ಮಾಡ್ತಾ ಇರೋದು ನೋಡಿದರೆ ಖಂಡಿತವಾಗ್ಲೂ ಈ ತಿಂಗಳು ಬರಲ್ಲ. ಯಾರು ಕೂಡ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೇ ಬಿಡಿ, ಬಂದರೆ ಖುಷಿ ಆಗುತ್ತೆ ಓಕೆ, ಬಟ್ ಯಾರು ಕೂಡ ಈ ತಿಂಗಳಲ್ಲಿ ಬರುತ್ತೆ ಅಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋಕ್ಕೆ ಹೋಗಬೇಡಿ. ಯಾಕಂದರೆ ಇವಾಗ ಮತ್ತೆ 8ರಿಂದ 10 ದಿನದೊಳಗಡೆ ನಿಮ್ಮ ಖಾತೆ ಬರುತ್ತೆ ಅಂತ ಒಂದು ಸರಿ ಹೇಳ್ತಾರೆ, ಒಂದು ಸರಿ 4-5 ದಿನದಷ್ಟರಲ್ಲಿ ನಾವು ಹಾಕ್ತೀವಿ, ಒಂದು ಕಂತಿನ ಹಣನ ಹಾಕ್ತೀವಿ, ಇನ್ನೊಂದು ಕಂತಿನ ಹಣನ 3-4 ದಿನ ಬಿಟ್ಟು ಹಾಕ್ತೀವಿ. ಸೊ ಈ ರೀತಿ ಎಲ್ಲ ಮಾಹಿತಿಗಳು ಬರ್ತಾ ಇದೆ. ಇವಾಗ ಇವತ್ತು ಹಣ ಬಿಡುಗಡೆ ಆಗಿಲ್ಲ, ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸ್ವತಃ ಅವರೇನೇ ತಿಳಿಸಿದ್ರು. ಬಟ್ ಇವತ್ತು ಒಂದು ಕಂತಿನ ಹಣನೂ ಕೂಡ ಬಿಡುಗಡೆ ಆಗಿಲ್ಲ. ನಿಜವಾಗ್ಲೂ ಇದೊಂದು ಬ್ಯಾಡ್ ನ್ಯೂಸ್ ಅಂತಲೇ ಹೇಳ್ಬೋದು. ತುಂಬ ವೆಯ್ಟ್ ಮಾಡ್ತಾಯಿದ್ರು, ಬೆಳಗ್ಗೆಯಿಂದ ಬರುತ್ತೆ, ಯಾವಾಗ ಬರುತ್ತೆ, ಇವಾಗ ಬರುತ್ತೆ, ಮಧ್ಯಾಹ್ನ ಬರುತ್ತೆ, ಸಂಜೆ ಬರುತ್ತೆ ಅಂತ ಹೇಳ್ಬಿಟ್ಟು. ಫೈನಲಿ ಇವತ್ತು ಹಣ ಬಿಡುಗಡೆ ಆಗಿಲ್ಲ. ಹಣಕಾಸು ಇಲಾಖೆಯಿಂದ ಹಣ ಆಲ್ರೆಡಿ ಪಂಚಾಯಿತಿ ವ್ಯಾಪ್ತಿಗೆ ಕೊಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ತಿಳಿಸ್ತಾ ಇದ್ದಾರೆ. ಆದರೆ ಹಣ ಬರೋಷ್ಟರಲ್ಲಿ, ಯಾಕಂದರೆ ಪ್ರೋಸೆಸ್ ಲೇಟ್ ಆಗ್ತಾ ಇದೆ, ಹಣ ಬರೋ ಅಷ್ಟರಲ್ಲಿ ಒಂದು 8-10 ದಿನ ಆಗುತ್ತೆ, 8-10 ದಿನ ಆಗುತ್ತೆ, ನಾನು 6,000 ಕೂಡ ಹಾಕ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ನಿಮ್ಗೆ ಏನಾದರೂ ಇನ್ನು 8-10 ದಿನದಲ್ಲಿ ಹಣ ಬರಲಿಲ್ಲ ಅಂತಂದರೆ ಇವಾಗ ಮುಂದಿನ ತಿಂಗಳಲ್ಲಿ ಬಜೆಟ್ ಇದೆ ಅಲ್ಲ, ಸೊ ಆ ಬಜೆಟಿಗೂ ಕೂಡ ನಾನು ಹೋಗ್ತಾ ಇದ್ದೀನಿ. ಅಲ್ಲೇ ಹೋಗಿ ಕುತ್ಕೊಂಡು 6,000 ಕೂಡ ನಾನು ಒಟ್ಟಿಗೆ ಹಾಕಿಸ್ತೀನಿ. ಎಷ್ಟು ತಿಂಗಳ ಪೆಂಡಿಂಗ್ ಹಣ ಇದೆ ಎಲ್ಲನೂ ಕೂಡ ಒಟ್ಟಿಗೆ ಹಾಕಿಸ್ಕೊಂಡು ನಿಮಗೆ ರಿಲೀಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಅಂತಂದರೆ ಒಂದು ರೀತಿಯಲ್ಲಿ ಇವರು ಹಣ ಏನಾದರೂ ಬರಲಿಲ್ಲ ಅಂದರೆ ಬಜೆಟಲ್ಲಿ ಹೋಗಿ ಕೇಳ್ತೀನಿ ಅಂತ ಹೇಳ್ತಾ ಇದ್ದಾರಲ್ವಾ, ಬಹುಶಃ ಇನ್ನೂ ಕೂಡ ಹಣ ಬಿಡುಗಡೆ ಆಗಿಲ್ಲ ಅಂತ ಅನಿಸುತ್ತೆ. ನೋಡೋಣ, ಈ ತಿಂಗಳು ಎಂಡಷ್ಟರಲ್ಲಾದರೂ ಹಾಕ್ತಾರಾ ಅಥವಾ ಮುಂದಿನ ತಿಂಗಳು ಮೊದಲನೇ ವಾರದಲ್ಲಾದರೂ ಹಾಕ್ತಾರಾ ಅಥವಾ ಈ ಬಜೆಟ್ ಏನು ನಡೀತೆ ಬಜೆಟ್ ಆದಮೇಲೆ ಹಾಕ್ತಾರೋ ಖಂಡಿತವಾಗ್ಲೂ ಗೊತ್ತಿಲ್ಲ. ಬಟ್ ಆದರೆ ಇಲ್ಲಿ ವಿರೋಧ ಪಕ್ಷದವರೆಲ್ಲ ಹೇಳ್ತಾ ಇರೋದು ಇವ್ರ ಹತ್ರ ಹಣ ಇಲ್ಲ, ಸರ್ಕಾರದಲ್ಲಿ ಖಜಾನೆ ಖಾಲಿಯಾಗಿದೆ, ಇವಾಗ ಗೃಹಲಕ್ಷ್ಮಿ ಯೋಜನೆ ಹಣ ಕೊಡೋದಕ್ಕೆ ಯಾವ ಕಡೆಯಿಂದನೂ ಹಣ ಸಿಗ್ತಾ ಇಲ್ಲ ಅವರಿಗೆ, ಸೊ ಇನ್ನೊಂದು ಸ್ವಲ್ಪ ದಿನ ನೋಡಿ ರಾಜ್ಯ ದಿವಾಳಿ ಆಗೋಗುತ್ತೆ ಅಂತೇಳ್ಬಿಟ್ಟು ಈ ರೀತಿ ಎಲ್ಲ ವಿರೋಧ ಪಕ್ಷದವರು ಕೂಡ ಹೇಳ್ತಾ ಇದ್ದಾರಲ್ವ. ಸೊ ಇದಕ್ಕಾದರೂ ಕೂಡ ಈಗ ನಮ್ಮ ಸರ್ಕಾರದಲ್ಲಿ ಹಣನ ಬೇಗ ಹಾಕಬೇಕು. ಇದಿಷ್ಟಾಯಿತು. ನನ್ನ ಭಾಗ್ಯ ಯೋಜನಾ ಹಣ ನೋಡಿದರೆ ಅದು ಕೂಡ 4-5 ತಿಂಗಳಿಂದ ಬಂದಿಲ್ಲ. ಒಂದು ತಿಂಗಳದೇನೋ ಹೋದ ತಿಂಗಳಲ್ಲಿ ಬಿಡುಗಡೆ ಮಾಡಿದರು, ಇನ್ನೂ ಕೂಡ 4-5 ತಿಂಗಳು ಹಣ ಬರಬೇಕು. ಗೃಹಲಕ್ಷ್ಮಿ ಯೋಜನೆ ಈ ತಿಂಗಳು ಕೂಡ ಮುಗೀತಂದರೆ 4 ತಿಂಗಳ ಹಣನ ಕೊಡಬೇಕು, ಅಂದರೆ 8,000 ರೂಪಾಯಿ ಕೊಡಬೇಕಾಗುತ್ತೆ. ನೋಡೋಣ ಯಾವಾಗ ಹಾಕ್ತಾರೆ. ಇದೇ ರೀತಿ ದಿನಗಳನ್ನ ಹೇಳ್ಕೊತಾ ಹೋಗ್ತಾ ಇದ್ದಾರೆ. ಇನ್ನೊಂದು 8 ದಿನನೂ ಕೂಡ ವೆಯ್ಟ್ ಮಾಡಿ ನೋಡಿಬಿಡೋಣ ಬರುತ್ತೋ ಇಲ್ವೋ ಅಂತೇಳ್ಬಿಟ್ಟು. ಆಮೇಲೆ ಮಹಿಳೆಯರು ಏನಾದರೂ ಕೊಡಲಿಲ್ಲ ಅಂತಂದರೆ ಖಂಡಿತವಾಗ್ಲೂ ಮಹಿಳೆಯರು ಪ್ರತಿಭಟನೆ ಮಾಡ್ತಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ಸ್ವತಃ ಇವರೇನೇ ಹೇಳಿರೋದು, ನಾವು ಹಣ ಕೊಡ್ತೀವಿ ಓಟ್ ಹಾಕಿ ಅಂತ ಹೇಳಿದ್ರು, ಹಣ ಕೊಡ್ತೀವಿ ಅಂತೇಳಿ ಓಟ್ ಹಾಕಿಸ್ಕೊಂಡ್ರು, ಗೆದ್ದರು. ಇವಾಗ ಇಲ್ಲಿವರೆಗೂ ಹಣನ ಕರೆಕ್ಟಾಗಿ ಪ್ರತಿ ತಿಂಗಳು ಕರೆಕ್ಟಾಗಿ ಯಾವಾಗೂ ಕೂಡ ಕೊಟ್ಟಿಲ್ಲ. ಹೀಗೇನೆ 2 ತಿಂಗಳು 3 ತಿಂಗಳು ಈ ರೀತಿಯಾಗಿ ಕೊಡ್ತಾ ಬರ್ತಾ ಇದ್ದಾರೆ. ಮಹಿಳೆಯರು ಕೇಳ್ತಾ ಇರೋದು ಇಷ್ಟೇ, ಇವಾಗ ನೀವು ಹಣನ 3 ತಿಂಗಳಿಗೆ ಒಂದ್ಸರಿ 4 ತಿಂಗಳಿಗೆ ಒಂದ್ಸರಿ ಕೊಡ್ತಾ ಇದ್ದೀರಲ್ಲ, ನೀವು ಅವಾಗೂ ಕೂಡ ಹೇಳಿದ್ರ, ಮೊದಲೇ ಹೇಳಿದ್ರ 3 ತಿಂಗಳಿಗೆ ಒಂದ್ಸರಿ ಕೊಟ್ಬಿಡ್ತೀವಿ, 4 ತಿಂಗಳಿಗೆ ಒಂದ್ಸರಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು? ಇಲ್ಲ ತಾನೆ, ಪ್ರತಿ ತಿಂಗಳು 2-2 ಸಾವಿರ ಕೊಡ್ತೀವಿ ಅಂತ ಹೇಳಿ ನೀವು ಓಟ್ ಹಾಕಿಸ್ಕೊಂಡು ಇವಾಗ ಕೊಡ್ತಾನೆ ಇಲ್ವಲ್ಲ ಕರೆಕ್ಟಾಗಿ, ಯಾಕೆ ಈ ರೀತಿ ಮಾಡ್ತಾ ಇದ್ದೀರಾ ಅಂತೇಳಿ ಮಹಿಳೆಯರು ಕೂಡ ಪ್ರಶ್ನೆ ಮಾಡ್ತಾ ಇದ್ದಾರೆ. ಹಾಗೆ ವಿರೋಧ ಪಕ್ಷದವರು ಕೂಡ ಇದೇ ರೀತಿಯಾಗಿ ಹೇಳ್ತಾರೆ. ಕೆಲವೊಂದಿಷ್ಟು ಶಾಸಕರು ಇಲ್ಲ ಬರುತ್ತೆ ಹಣ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಕೆಲವೊಂದಿಷ್ಟು ಜನ ಈ ಗೃಹಲಕ್ಷ್ಮಿ ಯೋಜನಾ ಆಗಲಿ ಗ್ಯಾರಂಟಿ ಯೋಜನೆಗಳ ಹಣ ಹೊಂದಿಸೋದ್ರಲ್ಲಿ ಸರ್ಕಾರ ಬೇರೆ ಯಾವುದೇ ರೀತಿಯಾದಂಥ ರಾಜ್ಯನ ಅಭಿವೃದ್ಧಿ ಮಾಡ್ತಾ ಇಲ್ಲ, ಸೊ ಈ ರೀತಿ ಎಲ್ಲ ಆಗ್ತಾ ಇದೆ ಅಂತೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ನೋಡೋಣ, ಇವಾಗ ಮತ್ತೆ 8-10 ದಿನ ಅಂತೇಳ್ಬಿಟ್ಟು ಟೈಮನ್ನು ತೊಗೊಂಡಿದ್ದಾರೆ. ಮತ್ತೆ ಯಾವಾಗ ಹಾಕ್ತಾರೋ ಖಂಡಿತವಾಗ್ಲೂ ಗೊತ್ತಿಲ್ಲ. ನಮಗೂ ಕೂಡ ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂತ ಹೇಳಿ ತಿಳಿಸಿ ತಿಳಿಸಿ ನಮಗೂ ಕೂಡ ಬೇಜಾರಾಗೋಗಿದೆ. ಅಟ್ಲೀಸ್ಟ್ ಇವರು 6,000 ಒಟ್ಟಿಗೆ ಹಾಕ್ತೀವಿ ಹಾಕ್ತೀವಿ ಅಂತಾರಲ್ಲ, ಖಂಡಿತವಾಗ್ಲೂ 6,000 ಅಟ್ಲೀಸ್ಟ್ ಹಾಕೋಕ್ಕಾಗಲಿಲ್ಲ ಅಂದರೂ ಒಂದು ಕಂತನಾದರೂ ಈ ತಿಂಗಳಲ್ಲಿ ಹಾಕಿದರೆ ಎಷ್ಟೋ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ಎಷ್ಟೋ ಜನ ಈ ಹಣಗಳಿಗೆ ಕಮಿಟ್ಮೆಂಟ್ಗಳನ್ನ ಮಾಡ್ಕೊಂಡಿರ್ತಾರೆ. ಸೊ ಫೈನಲಿ ಇವತ್ತು ಕೂಡ ಬರಲಿಲ್ಲ, ಯಾರೂ ಕೂಡ ಬೇಜಾರು ಮಾಡ್ಕೋಬೇಡಿ. ಇನ್ನೊಂದು 4-5 ದಿನ 8-10 ದಿನ ಅಂತ ಹೇಳ್ತಾ ಇದ್ದಾರೆ. ಆಲ್ಮೋಸ್ಟ್ ಈ ತಿಂಗಳು ಬರೋದು ಡೌಟ್ ಅಂತಲೇ ಹೇಳ್ಬೋದು. 50-50 ಈ ತಿಂಗಳು ಬಂದರೂ ಬರ್ಬೋದು, ಬರ್ದೇನೂ ಕೂಡ ಇರ್ಬೋದು, ಅಥವಾ ಮುಂದಿನ ತಿಂಗಳಲ್ಲಾದರೂ ಕೂಡ ಬರ್ಬೋದು. ಮತ್ತೆ ವೆಯ್ಟ್ ಮಾಡಿ ನೋಡೋಣ. ಮತ್ತೆ ಏನಾದರೂ ಲೇಟೆಸ್ಟಾಗಿ ಅಪ್ಡೇಟ್ ಬಂದರೆ ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ. ಚಿಂತೆ ಬೇಡ ಅಂತ ಹೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ತಿಳಿಸ್ತಾ ಇದ್ದಾರೆ. ಹೌದು, ಯಾರು ಮಹಿಳೆಯರು ಕೂಡ ಚಿಂತೆ ಮಾಡಲ್ಲ, ಬಟ್ ನೀವು ಕರೆಕ್ಟಾಗಿ ಹಾಕಿದರೆ ಯಾರು ಕೂಡ ಚಿಂತೆ ಮಾಡಲ್ಲ. ಈಗ 3 ತಿಂಗಳು 4 ತಿಂಗಳಾದರೂ ಕೂಡ ನೀವು ಹಣ ಹಾಕಲಿಲ್ಲ ಅಂದರೆ ಕೂಡ ಎಲ್ಲರೂ ಕೂಡ ಚಿಂತೆ ಮಾಡೇ ಮಾಡ್ತಾರೆ. ಸೊ ಆದಷ್ಟು ಬೇಗ ಹಣನ ಬಿಡುಗಡೆ ಮಾಡಲಿ ಅಂತ ಕೇಳ್ಕೊಳ್ಳೋಣ. ನಿಮ್ಮ ಅಭಿಪ್ರಾಯ ಏನು ಅನ್ನೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಈ ಒಂದು ವಿಡಿಯೋದಲ್ಲಿ ಎಲ್ಲ ಇನ್ಫಾರ್ಮೇಷನ್ ಕೂಡ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ನೋಡಿದಂಥವ್ರು ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ.